ಆಗ್ತಾ ಇರುತ್ತೆ. ನಮ್ಮ ಸಮಸ್ಯೆ ಏನಿದೆ ಅಮ್ಮನವ್ರ ಮುಂದೆ ಇದು ಮಾಡ್ಕೊತೀವಿ, ಅವರು ಬಗೆಹರಿಸ್ತಾರೆ. ಮುಂದೆ ಈ ತಾಯಿದು ಕ್ಷೇತ್ರ ಬೆಳೀತಾ ಇದೆ ಅಲ್ಲಿ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ?
ಅಲ್ಲಿ.
ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. ಸಿದ್ದು ಟಾಕ್ಸಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಕುಣಿಗಲ್ಗೆ ಬಂದಿದ್ದೀನಿ. chamundeshwari ಚೌಡೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ ಗೈಸ್. ನಾನು ಚಿಕ್ಕದಾಗಿದ್ದರೂ ಅಮ್ಮನವ್ರದ್ದು ದೊಡ್ಡ ಪವಾಡ ನಡೆಯುತ್ತೆ ಇಲ್ಲಿ. ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ನಮ್ಮ ಕಷ್ಟ ಅಂತ ಬಂದಾಗ ಅಮ್ಮನು ಆ ಕಷ್ಟ ಪರಿಹಾರ ಮಾಡಿಕೊಡ್ತಾರೆ ಗೈಸ್. ಅಷ್ಟೊಂದು ಅದ್ಭುತವಾದಂತಹ ಪವಾಡ ನಡೆಯುತ್ತೆ ಅಮ್ಮನವ್ರದ್ದು. ಇಲ್ಲಿ ವಿಶೇಷವಾಗಿ ಬಂದ ಭಕ್ತಾದಿಗಳು ಏನು ಹೇಳಷ್ಟೇ ಇಲ್ಲ ಗೈಸ್. ನಮ್ಗೇನು ತೊಂದರೆ ಇದೆ ಅಂತ ಅಮ್ಮನು ತಾನಾಗೇ ಹೇಳ್ತಾರೆ ಗೈಸ್. ಬರವಣಿಗೆ ಮೂಲಕ ಇಲ್ಲಿ ಅಮ್ಮನವರು ಬರೆದು ಹೇಳ್ತಾರೆ, ನಿಮ್ಮ ಜೀವನದಲ್ಲಿ ಈ ಕಷ್ಟ ಇದೆ, ಇಂಥವರೇ ಏನೋ ಮಾಡಿಸಿದ್ದಾರೆ, ಇಲ್ಲಾಂದ್ರೆ ಪ್ರತಿಯೊಂದು ಸಮಸ್ಯೆ ಬರೆದು ಹೇಳುವಂತಹ ಈ ಸನ್ನಿಧಾನ.
ಎಷ್ಟೊಂದು ಮಾಡಿದ್ರು ಗೊತ್ತಾ, 100 ಜನ ಇದ್ರು.
ನಂಬಿ ಹೋಗಿ ಶ್ರದ್ಧೆಯಿಂದ ಪೂಜೆ ಮಾಡಿ ನಿಮ್ಮ ಕಷ್ಟಗಳಂತೂ ಖಚಿತವಾಗಿ ಇಲ್ಲಿ ಅಮ್ಮನವರ ಸನ್ನಿಧಾನದಲ್ಲಿ ಕನ್ಫರ್ಮ್ ಆಗಿ ನಿಮ್ಮ ಕೆಲಸಗಳು 100% ಹಾಗೆ ಆಗುತ್ತೆ ಗೈಸ್.
ಆ ವಿಡಿಯೋ ತುಂಬ ಲೈಕ್ ಮಾಡಿದ್ರು ಸರ್. ಭರಣಿ,
ಅಮ್ಮನವರ ಚಮತ್ಕಾರ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವ್ರು ಬಂದಿದ್ದಾರೆ, ಏನೋ ಒಂದು ಪ್ರಾಬ್ಲಮ್ ಇತ್ತು, ಅವ್ರ ಹತ್ರ ಮಾತಾಡಿದ್ದೀನಿ ನಾನು. ಲಾಸ್ಟ್ ವಿಡಿಯೋದಲ್ಲಿ ಸಹ ನಾನು ನೋಡಿಸಿದ್ದೀನಿ, ಇನ್ನೊಂದು ಸಾರಿ ನಾನು ನೋಡಿಸ್ತೀನಿ. ಭಾಳ ಅದ್ಭುತವಾಗಿ ಇತ್ತು. ಯಾಕಂದರೆ ಈ ಸನ್ನಿಧಾನದಲ್ಲಿ ಈ ಬರವಣಿಗೆ ಅಂದರೆ ಭಾಳ ಅದ್ಭುತ ಗೈಸ್.
ನಾನು ಅಂದ್ಕೊಂಡಂಗೆ ಯಾವ ವ್ಯವಹಾರನೂ ನಡೀತಿಲ್ಲ, ಎಲ್ಲದರಲ್ಲೂ ತೊಂದರೆ ಆಗ್ತೈತೆ.
ಬನ್ನಿ, ಇವಾಗ ಮುಂದಕ್ಕೆ ಏನೇನೈತೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ.
ಯಾವ ದೇವ್ರು ನಂಬಬೇಕು, ಯಾವ ದೇವ್ರನ್ನ ಬಿಡಬೇಕು ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀರಣ್ಣ. ವ್ಯವಹಾರದಲ್ಲಿ ಪೂರ್ತಿಯಾಗಿ ಕಂಡೀಷನ್ ಆಗಿ ಮುಳುಗೋಗಿದ್ವಿ ಅನ್ನೋ ಲೆಕ್ಕ ಹೇಳ್ತಾ ಇದ್ದೀನಿ.
ಹೌದು, ಸತ್ಯ ಸತ್ಯ.
3 ವರ್ಷದ ಮೇಲೆ 6 ತಿಂಗಳಿಂದ ಎಲ್ಲ ವ್ಯವಹಾರನೂ ನಿಂತೋಗೈತೆ. ಮನ್ಸಿಗೆ ನೆಮ್ಮದಿ ಇಲ್ಲ, ಕಣ್ ತುಂಬ ನಿದ್ದೆ ಬರಲ್ಲ, ಆರೋಗ್ಯದಲ್ಲಿ ಸಮಸ್ಯೆ, ಸುತ್ತಮುತ್ತ ಶತ್ರುಗಳು ಜಾಸ್ತಿ ಆಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾಳೆ ತಾಯಿ.
ಹೌದು, ಅದು ಸತ್ಯನೇ. ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ, ಆಗ್ತಾಯಿದೆ, ತೊಂದರೆ ಆಗ್ತಿದೆ.
ನಾನು ಏನು ತಪ್ಪು ಮಾಡಿದ್ದೀನಮ್ಮ, ನನಗೆ ಯಾಕೆ ಈ ಶಿಕ್ಷೆ, ನಾನು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ನನಗೆ ಯಾಕೆ ಹಿಂಗೆ ಆಗ್ತೈತೆ, ಇಲ್ಲ ನನ್ನ ಟೈಮ್ ಚೆನ್ನಾಗಿಲ್ದಿರೋದ್ರಿಂದ ಹಿಂಗೆ ಆಗ್ತಾಯ್ತಾ, ಇಲ್ಲ ನನಗೇನ ತೊಂದರೆ ಆಗೈತಾ ಅಂತ ಕೇಳ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾಳೆ ಅಮ್ಮ.
ನಾನು ಈ ತಾಯಿ ನಂಬಿ ಬಂದಿದ್ದೀನಿ, ನನಗೊಂದು ಪರಿಹಾರ ಕೊಡಿ ಅಂತ ಕೇಳ್ತಾ ಇದ್ದೀನಿ ನಾನು.
ತೊಂದರೆ ಮಾಡಿದ್ದಾರೆ ಅಂತ ಬರುತ್ತೆ. ವ್ಯವಹಾರದ ವಿಚಾರದಲ್ಲಿ ತೊಂದರೆ ಮಾಡಿದ್ದಾರೆ, ಹಣಕಾಸಿಗೆ ಸಂಬಂಧಪಟ್ಟಂತ ಇದರಲ್ಲಿ ಕೈ ಕೊಟ್ಟಿದ್ದಾರೆ. 3 ವರ್ಷದ ಮೇಲೆ 7 ತಿಂಗಳು ನಡೀತಾ ಐತೆ. ಕಳೆದ ಈಗ 2 ವರ್ಷಗಳಿಂದ ತುಂಬ ಕಷ್ಟ, ಉಸಿರಾಡೋಕ್ಕಾಗದಷ್ಟು ಕಷ್ಟ ಅಂತ ಹೇಳ್ತಾ ಇದ್ದಾಳೆ ಅಮ್ಮ.
ಹೌದು, ಸತ್ಯ.
ಇದು ಚೌಡಿ ಪ್ರಯೋಗ ಮಾಡಿದರೆ ಅಂತ ಬರುತ್ತೆ ಅಣ್ಣ. ಯಾವ ವ್ಯವಹಾರ ಮಾಡಿದ್ರು ಕೈ ಬಯತತಿಲ್ಲ, ಆರೋಗ್ಯದಲ್ಲಿ ದಿನ ದಿನಕ್ಕೂ ಇಳಮಟ್ಟ, ಏನು ಕೆಲಸ ಮಾಡಿದ್ರು ಎತ್ತಗೂ ಯಾವ ಕಡೆಗೂ ದಾರಿ ಇಲ್ಲ ನಿನಗೆ.
ಹ್ಞೂ ಹ್ಞೂ
ಒಂಥರ ಈ ಪ್ರಪಂಚನೇ ಬೇಡ ಅನ್ನೋಷ್ಟು ಬೇಜಾರೈತೆ ನಿನ್ಗೆ ಇವಾಗ.
ಹ್ಞೂ
ಏನು ಹಿಂಗೆ ಆಗ್ತೈತೆ, ನೀವು ನಂಬಿರೋ ಜನನೇ ನಿಮಗೆ ಮೋಸ ಮಾಡ್ತಾವ್ರೆ, ಬೇರೆಯವ್ರು ಇರಲಿ, ನಿನ್ನ ಸುತ್ತಮುತ್ತ ಇರೋ ಜನನೇ ಈ ಥರ ತೊಂದರೆ ಮಾಡಿರೋದು ಅಂತ ಬರುತ್ತೆ. ಯಾವುದೋ ಒಂದು ವ್ಯವಹಾರದ ವಿಚಾರದಲ್ಲಿ ಏಟು ಹೊಡೆದೈತೆ ಅಂತ ಬರ್ತೈತಿಲ್ಲ.
ಹೌದು
ಯಾವುದೋ ಒಂದು ಹಣದ ವ್ಯವಹಾರದ ವಿಚಾರದಲ್ಲಿ ಏಟು ಹೊಡೆದಿದೆ ಅಂತ ಬರ್ತೈತೆ.
ಹೌದು ಹೌದು.
ಈಗ ಸದ್ಯಕ್ಕೆ ಹರಿಯೋ ನೀರ ಹತ್ರ ಎಲ್ಲಾನು ಒಂದು ತಡೆ ಮಾಡಿಸ್ಕೊಳ್ಳಿ ಅಣ್ಣ.
ಹ್ಞೂ
ವ್ಯವಹಾರದಲ್ಲಿ ಒಂದು ಸ್ವಲ್ಪ ಉಸಿರಾಡ್ಬೋದು ತಡೆ ಮಾಡಿಸೋದು.
ಆಗ್ಬೋದು.
ನಮಸ್ಕಾರ.
ನಮಸ್ಕಾರ.
ನಾ ಎಲ್ಲಿಂದ ಬಂದಿದ್ದೀರಾ?
ನಾವು ಶೆಟ್ಗೆರೆ ಊರಿಂದ ಬಂದಿದ್ದೀವಿ.
ಹೌದಾ?
ಹಾಂ,
ಅಮ್ಮನವರ ಸನ್ನಿಧಾನಕ್ಕೆ ಎಷ್ಟು ವಾರದಿಂದ ಬರ್ತಾ ಇದ್ದೀರಣ್ಣ?
ವಾರ ವಾರಕ್ಕೂ ಬರ್ತಾ ಇರ್ತೀವಿ.
ಹೌದಾ?
ಹೌದು,
ಅಣ್ಣ, ಇದು ಮನೆಯಲ್ಲಿದೆ, ಹೆಂಗ್ ಗೊತ್ತಾಯ್ತು ನಿಮಗೆ?
ಮನೇಲಿದೆ ಸರ್. ಯೂಟ್ಯೂಬ್ ನೋಡಿಕೊಂಡು ನಾವು ಕಾಲ್ ಮಾಡಿಕೊಂಡು ಅಡ್ರೆಸ್ಸಿಗೆ ಬಂದಿರೋದು.
ಹ್ಮ್. ಏನ್ ಸಮಸ್ಯೆ ಇತ್ತಣ್ಣ?
ಮನೆ ವ್ಯವಹಾರದಲ್ಲಿ ಸಮಸ್ಯೆ ಇತ್ತು, ಹಣಕಾಸಲ್ಲಿ ಸಮಸ್ಯೆ ಇತ್ತು.
ಹ್ಮ್ ಹ್ಮ್
ಇಲ್ಲಿ ಬಂದಮೇಲೆ ಒಂದ್ಸತಿ ಅಮ್ಮನವ್ರ ಪೂಜೆ ಮಾಡಿಸ್ಮೇಲೆ ಒಂದು ಸ್ವಲ್ಪ ನೆಮ್ಮದಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ವಾರ ವಾರಕ್ಕೂ ಬಂದು ಪೂಜೆ ಮಾಡಿಸ್ತಾ ಇರ್ತೀವಿ, ನೆಮ್ಮದಿ ಆಗ್ತಾ ಇರುತ್ತೆ. ನಮ್ಮ ಸಮಸ್ಯೆ ಏನಿದೆ ಅಮ್ಮನವ್ರ ಮುಂದೆ ಇದು ಮಾಡ್ಕೊಳ್ತೀವಿ, ಅವರು ಬಗೆಹರಿಸ್ತಾರೆ.
ಹ್ಮ್ ಹ್ಮ್
ಮುಂದೆ ಈ ತಾಯಿದು ಕ್ಷೇತ್ರ ಬೆಳೀತಾ ಇದೆ ಅಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಮತ್ತೆ ನೀವು ನಮ್ಮಂಗೆ ಎಲ್ಲರೂ ಬಂದು ಅಮ್ಮನವ್ರ ತಾಯಿ ಪೂಜೆ ಮಾಡಿಸ್ಕೊಂಡು ಭೇಟಿ ನೀಡಿ, ನಿಮಗೂ ಅಮ್ಮನವ್ರಿಗೂ ಎಲ್ಲ ಒಳ್ಳೇದು ಮಾಡಲಿ.
ಹ್ಮ್. ಹೌದಾ?
ಹೌದು ಹೌದು, ಬರೋ ಭಕ್ತಾದಿಗಳು.
ಬರೋ ಭಕ್ತಾದಿಗಳು ಹೇಳ್ತಾ ಇದ್ದೀರಾ ನೀವು? ಅಲ್ಲ, ಏನಾದ್ರು ಚಮತ್ಕಾರ ಆಗಿದೆ ನಿಮ್ಮ ಜೀವನದಲ್ಲಿ?
ಚಮತ್ಕಾರ ಆಗಿದೆ, ಏನು
ಏನಣ್ಣ ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಒಳ್ಳೇದಾಗಿದೆ ಚಮತ್ಕಾರ.
ಹೌದಾ?
ಬಂದು ಹೋದ್ಮೇಲೆ ತುಂಬ ಒಳ್ಳೇದಾಗಿದೆ.
ಹೌದಾ? ಹಂಗಂದ್ರೆ ನಂಬಿ ಬರ್ಬೋದಾ ಅಮ್ಮನ ಹತ್ರ?
ಬರ್ಬೋದು, ಖಂಡಿತ ಬರ್ಬೋದು. ತಾಯಿಯನ್ನು ನಂಬಿ ಬನ್ನಿ. ಮನೆ ಅಂತ ಏನು ಇದು ಮಾಡ್ಕೋಬೇಡಿ, ಮನೇಲೂ ತಾಯಿ ಒಳ್ಳೇದೇ ಮಾಡ್ತಾಳೆ.
ಹಾ
ಮುಂದೆ ಕ್ಷೇತ್ರ ಬೆಳೀತಾ ಇದೆ ಇಲ್ಲಿ.
ಹಾ
ಆ ಕ್ಷೇತ್ರ ಬನ್ನಿ, ವಾರ ವಾರಕ್ಕೂ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ.
ಹ್ಮ್.
ವಾರ ವಾರಕ್ಕೆ ಅಂತಲೇ ಹೇಳಲ್ಲ, ನಿಮ್ಗೆ ಯಾವಾಗ ಆಗುತ್ತೋ ಅಮ್ಮ ಸನ್ನಿಧಾನಕ್ಕೆ ಬನ್ನಿ, ಪೂಜೆ ಮಾಡಿಸ್ಕೊಂಡು ಹೋಗಿ, ಎಲ್ಲರಿಗೂ ಒಳ್ಳೇದಾಗಲಿ.
ಧನ್ಯವಾದ ಅಣ್ಣ.
Thank.
ನಮಸ್ತೆ ಸರ್.
ಮಾ ಅಮ್ಮನವರ ಸನ್ನಿಧಾನ ಮನೆಯಲ್ಲಿದೆ ಅಂತ ನಮ್ಮ ಭಕ್ತಾದಿಗಳು ಕೇಳ್ತಾರೆ. ಮನೆಯಲ್ಲಿ ಏನು ಸತ್ಯ ಇರುತ್ತೆ? ಸ್ವಲ್ಪ ಅಮ್ಮನವ್ರ ಬಗ್ಗೆ ಮಾಹಿತಿ ಕೊಡಿ. ಅವ್ರ ಮನೆಯಲ್ಲಿ ಯಾಕೆ ಇಟ್ಟಿದ್ದೀರಾ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಸರ್, ಮನೆ ಒಳಗೆ ಐತೆ ಅನ್ನೋದಕ್ಕಿಂತ ನಮ್ಮ ಕೆಲಸ ಗೆದ್ದಿಯೋದು ಮುಖ್ಯ ನಮಗೆ. ನಮ್ಮ ಕೆಲಸ ಆಗೋದು ಇಂಪಾರ್ಟೆಂಟು ನಮಗೆ. ದೇವಸ್ಥಾನದಲ್ಲಿ ಐತೆ ಮನೇಲಿ ಐತೆ ಅನ್ನೋದೆಲ್ಲ ಇಂಪಾರ್ಟೆಂಟು. ನಮ್ಮ ಕಷ್ಟನ ಹೊಡಿತಾವಳ ಇಲ್ವಾ ಅನ್ನೋ ಒಂದು ಸತ್ಯ ಇಂಪಾರ್ಟೆಂಟು ನಮಗೆ.
ಹೌದು.
ಅಲ್ವಾ? ಈ ತಾಯಿನ ಒಂದು ಸತಿ ಬಂದು ಅವ್ರು ನೋಡ್ಲಿ, ಅವ್ರ ಕಷ್ಟ ಗೆದ್ರೆ ಮುಂದುವರಿಸ್ಲಿ, ಇಲ್ದೇ ಇದ್ರೆ ಬೇಡ ಸರ್. ಅವಳ ಮಹಿಮೆ ಏನು ಅಂತ ಒಂದ್ಸತಿ ಬಂದು ನೋಡಿದ್ಮೇಲೆ ಗೊತ್ತಾಗೋದು.
ಹ್ಮ್ ಹ್ಮ್
ಅರ್ಥ ಆಯ್ತಾ? ಈಗ ತಾಯಿ ಕ್ಷೇತ್ರ ಆಗ್ತಾ ಐತೆ, ಇನ್ನೆರಡು ತಿಂಗಳಲ್ಲಿ ತಾಯಿ ಕ್ಷೇತ್ರ ಓಪನ್ ಆಗುತ್ತೆ.
ಹ್ಮ್ ಹ್ಮ್
ರೆಡಿ ಮಾಡಿದೀವಿ ಎಲ್ಲ ಅಮ್ಮನ ಜಾಗನ.
ಹ್ಮ್
ದೇವಸ್ಥಾನ ನಡೀತಾ ಐತೆ, ಭಕ್ತಾದಿಗಳೆಲ್ಲ ಕೈ ಜೋಡಿಸಿದ್ದಾರೆ.
ಹ್ಮ್.
ಖಂಡಿತ ತಾಯಿ ನಂಬಿ ಬಂದವ್ರಿಗೆ 100% ಒಳ್ಳೇದು ಮಾಡ್ತಾಳೆ. ನಾನು ಅದ್ರ ಬಗ್ಗೆ ನಾನು 100% ಗ್ಯಾರಂಟಿ ಕೊಡ್ತೀನಿ, 100%.
ಹೌದಾ? ಇನ್ನೊಂದು ಪ್ರಶ್ನೆ ಏನಂದ್ರೆ, ಭಕ್ತಾದಿಗಳು ಇಲ್ಲಿ ಬರ್ತಾರಲ್ಲ, ಎಷ್ಟು ದಿನಗಳಲ್ಲಿ ನಮ್ಗೆ ನಮ್ಮ ಕಷ್ಟ ಪರಿಹಾರ ಆಗ್ಬೇಕು ಅಂತ ಬರ್ತೀವಿ.
ಹ್ಞೂ, ಹೌದು
ನಮ್ಮ ಭಕ್ತಾದಿಗಳು ಹೇಳೋ ಮಾತು ನಾನು ಹೇಳ್ತಾ ಇದ್ದೇನೆ ನಿಮಗೆ, ಎಷ್ಟು ದಿನಗಳಲ್ಲಿ ಅಮ್ಮನ ಪರಿಹಾರ ಕೊಡ್ತಾರೆ, ಇಲ್ಲಾಂದ್ರೆ ಎಷ್ಟು ವಾರಗಳು ಬರಬೇಕು ಇಲ್ಲಿ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಆಗುತ್ತಾ ಇಲ್ಲ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಸರ್, ಅವರ ಅದೃಷ್ಟದ ಮೇಲೆ ನಿಂತಿರುತ್ತೆ. ಕೆಲವ್ರಿಗೆ ಇವತ್ತು ಬಂದು ಹೋದ್ರೆ ನಾಳೆಗೆ ರಿಸಲ್ಟು, ಇಲ್ಲ ಇವತ್ತು ಬಂದು ಮನೆಗೆ ಹೋಗುವಷ್ಟರಲ್ಲಿ ಅವ್ರ ಕೆಲಸಗಳಾಗಿರೋ ಉದಾಹರಣೆಗಳು ಎಷ್ಟೋ ಇದಾವೆ.
ಹ್ಮ್
ತಾಯಿನ ನೆಂಬೇಕು ಅಷ್ಟೇ, ಆಗಲ್ಲ ಅನ್ನೋ ಕೆಲಸ ಯಾವುದೂ ಇಲ್ಲ. 2 ದಿನ ನಿಧಾನ ಆಗ್ಬೋದು ಅಷ್ಟೇನೆ.
ಹ್ಮ್
ತಾಯಿ 100ಕ್ಕೆ 100 ಭಾಗ ಕೆಲಸ ಮಾಡ್ಕೊಡ್ತಾಳೆ. ಅದನ್ನ ನಾವು ನೆಂಬೇಕು. ಅಮ್ಮನ್ನ ನಾವು ನೆಂಬುದ್ರೆ ಆಳವಾಗಿ ಯಾವತ್ತು. ಇವಾಗ ತಾಯಿ ಪ್ರೀತಿಗೂ ಇವಳು ಒಂದೇ ತಾನೇ.
ಹ್ಮ್
ತಾಯಿ ಮೋಸ ಮಾಡ್ತಾಳ ಮಕ್ಳಿಗೆ? ಯಾವತ್ತೂ ಮೋಸ ಮಾಡಲ್ಲ. ನಮ್ಮಲ್ಲಿರೋ ನಂಬಿಕೆನೆ ನಮಗೆ ಇಂಪಾರ್ಟೆಂಟು.
ಹ್ಮ್.